ಕಣನಲ್ಲಿ, ಚರ ಅಚರ್ನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಪರಮತತ್ವವು ಸೂಕ್ಷ್ಮವಾದದ್ದು. ಪರಮತತ್ವವು ಸೂಕ್ಷ್ಮವಾದದ್ದು. ಅದನ್ನು ತಿಳಿಯೋದಕ್ಕೆ ಬಹಳ ಸೂಕ್ಷ್ಮವಾದದ್ದು. ಇದನ್ನು ಅರಿಯೋದಕ್ಕೆ, ತಿಳಿಯೋದಕ್ಕೆ ಸೂಕ್ಷ್ಮ ವೃತ್ತಿಯುಳ್ಳ ನಿರ್ವಿಕಲ್ಪ ಸಮಾಧಿಯಿಂದಲೇ ಅದು ತಿಳಿಯತಕ್ಕದ್ದು. ಏಕೆಂದರೆ ಪರಮತತ್ವ ಸೂಕ್ಷ್ಮ, ಯಾರಿಗೂ ಕಾಣಿಸೋದಿಲ್ಲ. ಎಲ್ಲೋ ಯಾರೋ ಶಾಸ್ತ್ರದಲ್ಲಿ ಹೇಳಿದರೋ ಕೇಳಿದರೆ ನಿಮ್ಗೆ ಅನುಭೂತಿ ಆಗೋದಿಲ್ಲ, ಸ್ವಯಂಗೆ ಅನುಭೂತಿ ಆಗೋದಿಲ್ಲ. जो परम तत्व है वो स्वयं के विषय है. ಸ್ವತಃ ನಾನೇ ಅನುಭೂತಿ ಮಾಡಬೇಕು. ಬೇರೆಯವರು ಹೇಳಿದರೆ ನಮಗೆ ಯಾವ ರೀತಿ ಅನುಭವ ಆಗ್ತದೆ? ಕಣ್ಣಿಗೆ ಕಾಣಿಸೋದಿಲ್ಲ, ಕಾಣಿಸಿದ್ರು ನೋಡೋಕ್ಕಾಗೋದಿಲ್ಲ. ಯಾವ ರೀತಿ ಗಾಳಿ ಬೀಸ್ತದೋ ಕಾಣಿಸೋದಿಲ್ಲವೋ, ನಮಗೆ ಸ್ಪರ್ಶವಾದಾಗ ತಣ್ಣಗೆ ಗಾಳಿ ಬೀಸ್ತಾ ಇದೆ, ನಿಮಗೆ ಅನುಭವ ಆಗ್ತದೋ. ಇದೇ ಥರ ಯಾವಾಗ ನಿಮ್ಮ ಒಳಗಡೆ ದೀಪ ಬೆಳಗುತ್ತಿದೆಯೋ ನಿಮ್ಮ ಹೃದಯದೊಳಗೆ, ದೀಪ ಬೆಳಗಿದ ತತ್ಕ್ಷಣ ನಿಮ್ಮ ಹೃದಯದೊಳಗಿನ ಜೋ ಗ್ರಂಥಿಯ ಜನ್ಮ ಜನ್ಮದಿಂದ ಅಜ್ಞಾನದಿಂದ ಮುಚ್ಚಲ್ಪಡುತ್ತದೆ. ಮುಚ್ಚಿತ್ತು ಜ್ಞಾನೋದಯದ ನಂತರ ಗ್ರಂಥಿಯ ಎಲ್ಲ ಕೊಡಿ, ಆಗ್ತದೆ. ಪರಮತತ್ವವು ಬಹಳ ಸೂಕ್ಷ್ಮವಾದದ್ದು. ಆದ್ದರಿಂದ ಸೂಕ್ಷ್ಮ ವೃತ್ತಿಯುಳ್ಳ ವೃತ್ತಿ ವಿಚಾರ ತುಂಬ ಸೂಕ್ಷ್ಮವಾಗಿರ್ತವೆ, ಯಾರಿಗೂ ಕಣ್ಣು ಕಾಣಿಸೋದಿಲ್ಲ. ಇದು ಕೇವಲ ನಿರ್ವಿಕಲ್ಪ ಸಮಾಧಿಯಿಂದಲೇ ತಿಳಿದುಕೊಳ್ಳತಕ್ಕದ್ದು. ಸಮಾಧಿ, ವಿಚಾರ, ವಿಮರ್ಶೆ, ವಿಷ ವಿಮರ್ಶೆ ಅಲ್ಲಿ ಏನೂ ಇರೋದಿಲ್ಲ. ಅಲ್ಲಿ ಏನು ವಿಚಾರ ಇಲ್ಲ, ವಿಮರ್ಶೆ ಇಲ್ಲ. ನೀವು ಬಿಟ್ಟರೆ ಅಲ್ಲಿ ಧ್ಯಾನದಲ್ಲಿ ಯಾರು ಇರೋದಿಲ್ಲ. ಆಗ ನಿಮಗೆ ಸೂಕ್ಷ್ಮವಾದ ಅನುಭೂತಿ ಆಗ್ತದೆ. ಸೂಕ್ಷ್ಮವಾದ ಅನುಭೂತಿ ನಿಮಗೆ ಆಗ್ತದೆ. ಆಗ ಅವು ಅನುಭೂತಿ ನಿಮ್ಮದೇ ಆಗಿರುತ್ತದೆ. ನನಗೆ ಅನುಭವ ಆಗಿದೆಯೋ, ಇದರಿಂದ ನಿಮ್ಮ ಅನುಭವ ಅವಲ್ಲ. ನಿಮಗೆ ಅನುಭವ ಆಗೋದು ಅನಿವಾರ್ಯ ಆಗಿದೆ. ನಿಮಗೆ ಅನುಭವ ಆಗೋದು ಅನಿವಾರ್ಯ. ನಿಮಗೆ ಅನುಭವ ಯಾವಾಗ ತನಕ ಆಗಿಲ್ಲ, ಎಲ್ಲೋ ಶಾಸ್ತ್ರದಲ್ಲಿ ಯಾರಾದರೂ ಹೇಳಿದರು ನೀವು ನಂಬಬೇಡಿ. ಯಾವಾಗ ತನಕ ನೀವು ಸ್ವತಃ ಧ್ಯಾನದಲ್ಲಿ ಕುಳಿತು ನಿಮ್ಮ ಸೂಕ್ಷ್ಮ ವೃತ್ತಿ ಎಲ್ಲೆಲ್ಲಿ ಹೋಗ್ತಾ ಇದೆ ಅದನ್ನೆಲ್ಲ ವಾಪಸ್ ಮತ್ತೆ ಹಿಡಿದು ಕೇಂದ್ರೀಕೃತ ಮಾಡಿ, ಕೇಂದ್ರೀಕೃತ ಮಾಡಿ, ಕೇಂದ್ರೀಕೃತ ಮಾಡಿ. ಯಾವ ರೀತಿ ಸ್ಫುಟಕವಾದ ಶುದ್ಧಿಸಲ್ಪಟ್ಟ ಚಿನ್ನವು ತನ್ನಲ್ಲಿದ್ದ ಕಲ್ಮಶವನ್ನು ತೊರೆದು ಹೇಗೆ ಗುಣವಾದ ಅಪರಂಜಿಯನ್ನು ಹೇಗೆ ಪಡೆಯುತ್ತದೋ ಹಾಗೆ ಸತ್ವಗುಣ, ರಜಗುಣ, ತಮಗುಣ ಸಂಬಂಧವಾದ ಮಲಿನವನ್ನು ಪರಮಾತ್ಮ ಧ್ಯಾನದಿಂದ ತೊರೆದು ಮನಸ್ಸು ಆತ್ಮತತ್ವವನ್ನು ಪಡೆಯುವುದು. ಯಾವಾಗ ನೀವು ಧ್ಯಾನಾರೂಢ ಆಗೋಗ್ತೀರಾ. ಆಗ ನಿಮ್ಮ ಹತ್ರ ಸತ್ವಗುಣ, ರಜಗುಣ, ತಮೋಗುಣ ಈ ಮೂರು ಈ ಮಲಿನ ಆಯ್ತಲ್ವ, ತನ್ನಷ್ಟಾನೇ ನಷ್ಟವಾಗ್ತದೆ. ನಷ್ಟವಾದಾಗ ನೀವು ಆತ್ಮತತ್ವದಲ್ಲಿ ನೀವು ನೆಲೆಗೊಳ್ತೀರಾ, ನಿಲ್ಲಿಸ್ತೀರಾ, ಆತ್ಮತತ್ವದಲ್ಲಿ ನೀವು ನಿಲ್ಲಿಸ್ತೀರಾ. ಹೀಗೆ ಮನಸ್ಸನ್ನು ಪರಿಪಕ್ವ ಹೊಂದಿ ಯಾವಾಗ ಬ್ರಹ್ಮದಲ್ಲಿ ಲೀನವಾಗೋದು, ಆಗ ಅದ್ವಿತೀಯಾನಂದ ರಸವನ್ನು ಅನುಭವಿಸಿ ತಕ್ಕ ಎಲ್ಲ ವಿಕಲ್ಪಗಳಿಂದ ರಹಿತವಾಗಿ ನಿರ್ವಿಕಲ್ಪ ಸಮಾಧಿಯಿಂದ ಸಿಗುತ್ತದೆ. ಆರು ಗುರುಮುಖದಿಂದ ವೇದಾಂತ ವಾಕ್ಯಗಳನ್ನು ಕೇಳುವಕ್ಕಿಂತ ಮನನವು 100 ಪಾಲು ಹೆಚ್ಚದ್ದು. ಮನನಕ್ಕಿಂತ ನಿಧಿಧ್ಯಾಸವು ಲಕ್ಷ ಪಾಲು ಹೆಚ್ಚು. ಮನನಕ್ಕಿಂತ ನಿಧಿ ಧ್ಯಾನವು, ಮನನಕ್ಕಿಂತ ನಿಧಿ ಧ್ಯಾನವು ಲಕ್ಷ ಪಾಲು ಹೆಚ್ಚು. ನಿಧಿಧ್ಯಾಸಕ್ಕಿಂತ ನಿರ್ವಿಕಲ್ಪ ಸಮಾಧಿಯು ಅನಂತ ಗುಣವುಳ್ಳದು. ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಯಾವ ರೀತಿ ಸಾಧನೆ ಮಾಡಬೇಕು, ಏನು ಗುರುಮುಖದಿಂದ ಕೇಳ್ತೀರಾ, ವೇದಗಳಿಂದ ಶಾಸ್ತ್ರಗಳಿಂದ ಕೇಳುವುದಕ್ಕಿಂತ ಮನನ 100 ಪಾಲು ಹೆಚ್ಚು. ಮನನ ಮಾಡುವುದು, ನೀವು ಏಕಾಂತದಲ್ಲಿ ಕುಳಿತುಕೊಂಡು ಮನನ ಮಾಡುವುದು ಸರಿಯಾಗಿದೆಯಾ, ಹೆಂಗೈತೆ ಕುಳಿತು ನೀವು ಅನುಭವ ಮಾಡುವುದು, ಮನನ ಮಾಡುವುದು, ಚಿಂತನೆ ಮಾಡುವುದು ಹೆಚ್ಚದು. ಮನನಕ್ಕಿಂತ ನಿಧಿಧ್ಯಾಸ, ಮನನಕ್ಕಿಂತ ಕುಳಿತು ಸ್ವಯಂ ಅನುಭೂತಿ ಮಾಡುವುದು ಸ್ವಸ್ವರೂಪದಲ್ಲಿ, ಇದು ಲಕ್ಷ ಪಾಲು ಹೆಚ್ಚು. ಅವರು ನಿಧಿಧ್ಯಾಸದಿಂದನೂ ಅವ್ರ ಸಮಾಧಿ ಅನಂತ ಪಾಲು ಹೆಚ್ಚು.